ಹಿಂದೆ ಬರ್ಲ ಇನ್ನೊಂದ್ ಸ್ವಲ್ಪ ನಡ್ ಹಿಂದ್ ಸರಿ ನಾವು ಹಿಂದ್ ಸರಿ ಹೇಳ್ತೇನೆ. ಹಿಂದ್ ಸರಿ ಹಿಂದ್ ಸರಿ.
ಶ್ರೀ ಗುರು ಚಕ್ರವರ್ತಿ ಸದಾಶಿವ ಚಂದ್ರಗಿರಿ ದೇವಿ ಚಿಕ್ಕೈ ಮುತ್ಯಾರ ಶ್ರೀ ಗುರು ಸದಾಶಿವ ಚಂದ್ರಗಿರಿ ದೇವಿ ಮೂಲ ಮಹಾಸಂಸ್ಥಾನ ಮಠ ಬಬಲಾದಿ ಎರಡು ಸಾವಿರದ ಇಪ್ಪತ್ನಾಲ್ಕನೆಯ ಸದಾಶಿವ ಚಿಕ್ಕಯ್ಯ ಮುತ್ಯಾರ ಕಾಲಜ್ಞಾನ ಶ್ರೀಶಕೆ ಹತ್ತೊಂಬತ್ತು ನೂರ ನಲವತ್ತಾರು ಕ್ರೋಧಿನಾಮ ಸಂವತ್ಸರ. ಕ್ರೋಧಿನಾಮ ಸಂವತ್ಸರ. ಈ ಒಂದು ಸಂವತ್ಸರದಲ್ಲಿ ಅತಿ ಸಿಟ್ಟಿನವರು ಹಾಗೂ ಕೃಪಣರು ಹೆಚ್ಚಾಗ್ತಾರೆ. ಈ ಸಲ ಕೀಟ ಬಾಧೆ, ಕೀಟ ಉಲ್ಬಣ ಜಾಸ್ತಿ ಆಗ್ತದೆ ಈ ಒಂದು ಇದರಲ್ಲಿ. ಇದಾದ ನಂತರ ಮಳೆ ಸಾಧಾರಣ, ವ್ಯಾಪಾರಸ್ಥರಿಗೆ ಮಧ್ಯಮ ಫಲ ಈ ಕ್ರೋಧಿನಾಮ ಸಂವತ್ಸರದಲ್ಲಿ. ಈ ಸಂವತ್ಸರಕ್ಕೆ ಮಳೆ ಬೆಳೆ ಫಲ ಸಸಿ ಎಲ್ಲ ಕಂಡ ಮಂಡಲ ಆಕತಿ ಈ ಸಂವತ್ಸರದಲ್ಲಿ. ಇದರ ಜೊತೆಗೆ ಶಿಶುಗಳಿಗೆ ಆರೋಗ್ಯ ಬಾಧೆ ಜಾಸ್ತಿ ಆಕತಿ. ಶಿಶುಗಳಿಗೆ ಆರೋಗ್ಯ ಬಾಧೆ ಜಾಸ್ತಿ ಆಗ್ತದ. ಕುಲ ಜಾತಿಗಳೆಲ್ಲ ಕಲಹ ಜಾಸ್ತಿ ಆಗ್ತದ. ಮುಂದ ಧಾನ್ಯಗಳು ರಸವರ್ಗಗಳು ಮಾರ್ತಾವು. ಮುಂದೆ ಉತ್ತರಕ್ಕೆ ಬರ ಮತ್ತು ಕೇಡೈತಿ. ಉತ್ತರಕ್ಕೆ ಬರ ಮತ್ತು ಕೇಡೈತಿ. ಇದಾದ ನಂತರ ದೊಡ್ಡ ದೊಡ್ಡ ಮಹಾನರು ಯೋಗ ಅಳಿಯುವುದು. ದೊಡ್ಡ ದೊಡ್ಡ ಮಹಾನರ ಯೋಗ ಅಳಿಯುವುದು. ಮುಂದೆ ಅಲ್ಲಲ್ಲಿ ಕೆಲವೊಂದು ರಾಜಕೀಯ ಗೊಂದಲಗಳು ಉಂಟಾಗ್ತಾವು. ಅವರವರಲ್ಲೇ ಕಾಲೆಳೆಯುವಂಥ ಜನ ಹೆಚ್ಚಾಗ್ತಾರೋ. ಮುಂದೆ ಆಡಂಬರ ಜೀವನ ನಡೆಸುವವರಿಗೆ ಸಾಲದ ಬಾಧೆ ಜಾಸ್ತಿ ಆಗ್ತದ. ತೇಜಿನ ಯಾವ್ಯಾಕಪ್ಪ ಸಕ್ರಿ, ಬೆಣ್ಣಿ, ಶೇಂಗಾ, ಕುಶುಬಿ ಇವೆಲ್ಲ ತೇಜಿ ಹಾಕವು. ರಸವರ್ಗಗಳು ತೇಜಿ ಹಾಕವು. ಮುಂದ ಧರ್ಮ ಧರ್ಮದ ನಡುವೆ ಕಿತ್ತಾಟ ಜಾಸ್ತಿ ಆಕತಿ. ಕ್ರೋಧಿನಾಮ ಸಂವತ್ಸರದಲ್ಲಿ ಧರ್ಮ ಧರ್ಮದ ನಡುವೆ ಕಿತ್ತಾಟ ಜಾಸ್ತಿ ಆಕತಿ. ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ ಆಕತಿ. ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ ಆಕತಿ. ಗಡಿ ಕಾಯುವ ಯೋಧರಿಗೆ ಸ್ವಲ್ಪ ನೋವೈತಿ. ಇದಾದ ನಂತರ ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಯ ಗೆಲುವು ಆಕತಿ. ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಯ ಗೆಲುವು ಆಕತಿ. ಇದಾದ ನಂತರ ಕಣ್ಣಿನ ಕಾಯಿಲೆಗಳು ಜಾಸ್ತಿ ಆಕವು. ಕಣ್ಣಿನ ಕಾಯಿಲೆಗಳು ಜಾಸ್ತಿ ಆಕವು. ಮುಂದೆ ಜ್ಯೇಷ್ಠ ಮಾಸದಲ್ಲಿ ನೆಮ್ಮದಿ ಶಾಂತು ನೆಮ್ಮದಿ ಶಾಂತಿ ಯಶಸ್ಸು ಸಿಗ್ತೈತಿ. ಇದಾದ ನಂತರ ಭಯೋತ್ಪಾದನೆ, ನೈಸರ್ಗಿಕ ವಿಕೋಪಗಳ ಹೊಸ ಸುಳಿವು ತಿಳಿರನ್ನ ಅಂತ ಹೇಳಿ ಮುತ್ಯ. ನೆನಪಿರ್ಲಿ, ಎಚ್ಚರಿರ್ಲಿ. ಈ ಒಂದು ಭಯೋತ್ಪಾದನೆ, ನೈಸರ್ಗಿಕ ವಿಕೋಪಗಳ ಹೊಸ ಸುಳಿವು ತಿಳಿಯಿರನ್ನ. ಲಿಂಗ ಸಮಾನತೆ, ಎಲ್ಲರೂ ಒಂದೇ ಎನ್ನುವ ಕಾಲ ಬಂದಿತ್ತನ್ನ.
ಕರ್ಮದ ಫಲದ ಬಗ್ಗೆ ಹೆಚ್ಚಿನ ಜ್ಞಾನ, ಕರ್ಮವು ತಿರುಗುವುದು. ಐದಾನೆ ಮಳಿ ನಾಲ್ಕಾನೆ ಬೆಳಿ. ಓಂ ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಹಂಡ ಹಾಲೂರು ಗಂಡ, ಲಂಡ ಮುಸಲರ ಗಂಡ, ತುಂಡ ಜನಿವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟಂಗಸವರ ಗಂಡ, ವಿಧಿಯ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಟಿ ಚಿಪಾಟಿ ಮಾಡೋರ ಗಂಡ, ನಾಂದವರ ಗಂಡ, ಆದಿ ಗಂಡ, ನಾದಿ ಗಂಡ, ಅಡಿವೆಯಲ್ಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನು ಕೊಲ್ಲುತ್ತ ಬರ್ತಾನೆ ಒಡೆಯ ಸದಾಶಿವ ಬಹುಪರಾಕ್ರಮೆ. ಏಕ್ ಲಾಖ ಐಸಿ ಹಜಾರ್ ಪಾಚೋ ಪೀರ್ ಜಂಗಮ್ ಜಿತಾ ಫಿರ್ ಮೂರ್ಲೋ ಪುಂಡಿ ಪಚಾ ಕಿ ದೋಸ್ತರೋ ದಿನ್ ಪಕಾಲಿ ಪಚಾ ಕಿ ದೋಸ್ತರೋ ದಿನ್ ಜಯಾ ಜೈನಂ ಪಾರ್ವತೇಶ್ವರ ಮಹಾದೇವ್.